Hello friends, welcome to SmileTalk Paramedical channel. Paramedical ಏನು ಒಂದು ಕೌನ್ಸಿಲಿಂಗ್ ಪ್ರಕ್ರಿಯೆ ಇರ್ಬೋದು ಮತ್ತು ಪ್ಯಾರಾಮೆಡಿಕಲಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಡ್ಮಿಷನ್ ಆಗಿರುವಂಥ ವಿದ್ಯಾರ್ಥಿಗಳು ಈಗ ಕ್ಲಾಸಸ್ ಯಾವಾಗ ಸ್ಟಾರ್ಟ್ ಆಗ್ತವೆ ಅಂತ ಕೇಳ್ತಾ ಇದ್ದೀರಿ. ನಾ ಲೈವಲ್ಲಿ ಇವತ್ತು ಮಾರ್ನಿಂಗ್ ಬಂದಾಗ ಕೂಡ ಕೇಳ್ತಾ ಇದ್ದೀರಿ, ಕ್ಲಾಸಸ್ ಬಗ್ಗೆ ಮಾಹಿತಿ ಕೊಡಿ ಅಂತೇಳಿ. ಅದಕ್ಕೆ ಸಂಬಂಧಿಸಿದಂತೆ ಪ್ಯಾರಾಮೆಡಿಕಲ್ ಬೋರ್ಡ್ನವರು ಏನು ಮಾಡಿದ್ರಪ್ಪ ಅಂತಂದರೆ ಒಂದು ಅಪ್ಡೇಟನ್ನು ಕೂಡ ಕೊಟ್ಟಿದ್ದಾರೆ. ಏನು ಅಪ್ಡೇಟ್ ಇದೆ ಅಂತಂದ್ರೆ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋ ಪೂರ್ತಿಯಾಗಿ ಕೇಳಿ ನೋಡಿ. ಜೊತೆಗೆ ಚಾನಲ್ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೋಡಿ ಅಭ್ಯರ್ಥಿಗಳು, ಇಲ್ಲಿ ನೋಡ್ತಾ ಇದ್ದೀರಿ, Circular for common commencement of commencement the classes for the academic year two thousand twenty five twenty six. So ಇಲ್ಲಿ ಏನಾಗ್ತಾ ಇದೆಯಪ್ಪ ಅಂದರೆ, ಹೊಸ ಈ ಒಂದು ಇಪ್ಪತ್ತೈದನೇ ಸಾಲಿನ ಕ್ಲಾಸಸ್ಗಳನ್ನು ಆರಂಭಿಸುವ ಬಗ್ಗೆ ಒಂದು ಸರ್ಕ್ಯುಲರನ್ನು ಪ್ಯಾರಾಮೆಡಿಕಲ್ ಬೋರ್ಡ್ನವರು ನಿಮಗಳಿಗೆ ಕೊಟ್ಟಿದ್ದಾರೆ. ಇದನ್ನು ಓದಿ ಮಾಹಿತಿಯನ್ನು ಕೊಡ್ತೇನೆ. ಇನ್ನೊಂದು ಏನಂತಂದರೆ, ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಅಭ್ಯರ್ಥಿಗಳೇ, ಇಲ್ಲಿ ಸುತ್ತಲೇ ಬಂದಿರುವಂಥದ್ದು ಈಗ ಜಸ್ಟ್ ಅಪ್ಡೇಟ್ ಆಗಿರುವಂಥದ್ದು ಏನಂದರೆ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಡಿಪ್ಲೊಮಾ ಪ್ಯಾರಾಮೆಡಿಕಲ್ ಕೋರ್ಸು ಪ್ರವೇಶಕ್ಕೆ ಮಂಡಳಿಗಳೊಂದಿಗೆ ಸಂಯೋಜನೆಗೊಂಡಿರುವ ಎಲ್ಲ ಸರ್ಕಾರಿ ಮತ್ತು ಪ್ಯಾ ಖಾಸಗಿ ಪ್ಯಾರಾಮೆಡಿಕಲ್ ಕಾಲೇಜುಗಳಲ್ಲಿ ನೋಂದಣಿ ಮಾಡಿಕೊಂಡಿರುವ ವಿದ್ಯಾರ್ಥಿಗಳಿಗೆ ಐದು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ತರಗತಿಗಳನ್ನು ಆರಂಭಿಸಲು ಈ ಮೂಲಕ ಸೂಚಿಸಲಾಗಿದೆ. ಅಂದರೆ ಐದನೇ ತಾರೀಕಿಂದ ಎಲ್ಲರದು ಕೂಡ ಕಾಲೇಜ್ ಚಾಲಾಗ್ತವೆ. ಯಾವುದೂ ಕಾಲೇಜ್ ಇರಲಿ, ಐದನೇ ತಾರೀಕಿಂದ ನಿಮ್ಮ ಕ್ಲಾಸಸ್ಗಳು ಸ್ಟಾರ್ಟ್ ಆಗ್ತವೆ. ಬಿ ರೆಡಿ ರೆಡಿಯಾಗಿ ಮತ್ತು ಕಾಲೇಜಿಗೆ ಸಂಬಂಧಿತ ಸಂಬಂಧಪಟ್ಟಂಥ ಕಾಲೇಜುಗಳು ಕೂಡ ನೀವು ಮಾಹಿತಿಗಳನ್ನು ಕೇಳ್ಕೊಬೋದು.